ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವನಿಗೆ ಹಾಲಿನ ಅಭಿಷೇಕ ಹಾಗೂ ಹೋಲೋಗ್ರಾಮ್ ಶಿವಲಿಂಗ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಗಂಗಾವತಿಯ ಮುರಾರಿ ನಗರದಲ್ಲಿ ಇದ್ದು ಈಶ್ವರಿ ವಿಶ್ವವಿದ್ಯಾಲಯವು ವಿಶೇಷವಾದಂತಹ ಅಭಿಷೇಕ ಶಿವಲಿಂಗ ಮತ್ತು ಹೋಲೋಗ್ರಾಮ್ ಶಿವಲಿಂಗಗಳ ಉದ್ಘಾಟನೆಯನ್ನು ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ದೇವಸ್ಥಾನದ ಅಧ್ಯಕ್ಷರಾದ ಜೋಗದ ನಾರಾಯಣಪ್ಪ ನಾಯಕ್ ಲಿಂಗಪ್ಪ ಅವರು ಸೇರಿದಂತೆ ಅನೇಕರು ಭಾಗಿಯಾಗಿ ಶ್ರೀ ದುರ್ಗಾದೇವಿಯ ಕಲ್ಯಾಣ ಮಂಟಪದಲ್ಲಿ ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉದ್ಘಾಟಿಸಲಾಯಿತು. ಇದು ಇಂದಿನಿಂದ ದಿನಾಂಕ ಹದಿನಾಲ್ಕು, ಹದಿನೈದು, ಹದಿನಾರು ಮತ್ತು ಹದಿನೇಳರವರೆಗೆ ಮಾತ್ರ ದರ್ಶನಕ್ಕೆ ಲಭ್ಯವಿರುತ್ತದೆ. ಎಲ್ಲರಿಗೂ ಸಹ ದರ್ಶನ ಪಡೆದುಕೊಳ್ಳುವಂತಹ ಅವಕಾಶವಿದೆ. ಕಾರಣ ತಮ್ಮ ಸುತ್ತಮುತ್ತಲಿನವರಿಗೂ ಕೂಡ ತಿಳಿಸಿ ಎಂದು ಓಂ ಶಾಂತಿ ಬ್ರಹ್ಮಕುಮಾರಿ ಸುಲೋಚನಾಮ್ಮನವರು ತಿಳಿಸಿದರು. ಬಳಿಕ ಮಾತನಾಡಿದ ಅವರು, ಈಶ್ವರಿ ವಿಶ್ವವಿದ್ಯಾಲಯವು ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಾಗಿದ್ದು ಈಶ್ವರನ ಅವತರಣೆಯನ್ನ ವಿಶ್ವದಲ್ಲಿ ಹರಡಲು ಒಂದು ನೂರ ನಲವತ್ತು ದೇಶಗಳಲ್ಲಿ ಈಶ್ವರೀಯ ಶಿಕ್ಷಣ ಶಾಲೆಗಳನ್ನು ಸ್ವಯಂ ಶಿವಪರಮಾತ್ಮ ಯಾರಿಗೆ ಈಶ್ವರ ಶಿವಪರಮಾತ್ಮ ದೇವರು ಅಂತ ಹೇಳ್ತೀವೋ ಅಂತ ಪರಮಾತ್ಮ ಜ್ಯೋತಿರ್ಬಿಂದು ಆಗಿರುವಂತಹ ಶಿವ ತಂದೆ ತನ್ನ ಶಿಕ್ಷಣ ಶಾಲೆಗಳನ್ನು ಸೂರ್ಯ ಮುಳುಗದ ಸಾಮ್ರಾಜ್ಯದೋಪಾದಿಯಲ್ಲಿ ವಿಶ್ವದಲ್ಲಿ ವಿಶ್ವಪಿತನೇ ಸ್ಥಾಪಿಸಲ್ಪಟ್ಟು ಈ ಒಂದು ಶಿಕ್ಷಣ ಶಾಲೆಯನ್ನು ನಡೆಸುತ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗಬೇಕು, ಪರಮಾತ್ಮ ಯಾರು, ಪರಮಾತ್ಮನ ಹೆಸರೇನು, ಪರಮಾತ್ಮನ ಗುಣಗಳೇನು, ಕರ್ಮ ಸಿದ್ಧಾಂತವೇನು, ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ನಾವು ಹೆಚ್ಚು ಅಂದ್ರೆ ಎಷ್ಟು ಜನ್ಮಗಳನ್ನು ಪಡೆದುಕೊಂಡು ಪಾತ್ರಗಳನ್ನು ಮಾಡುತ್ತೇವೆ, ಈ ನಾಟಕದ ರಹಸ್ಯವೇನು, ಕರ್ಮ ಸಿದ್ಧಾಂತವೇನು, ಮರಣದ ನಂತರ ಏನು ಒತ್ತಡ ಮುಕ್ತ ಜೀವನವನ್ನು ನಡೆಸುವುದು ಹೇಗೆ ಮುಂತಾದ ಅನೇಕ ವಿಷಯಗಳನ್ನು ಈಶ್ವರನು ಶಿಕ್ಷಣದ ರೂಪದಲ್ಲಿ ಪ್ರತಿನಿತ್ಯ ತನ್ನ ಮಹಾವಾಕ್ಯಗಳ ಮೂಲಕ ಜನತೆಗೆ ತಿಳಿಸಿಕೊಡ್ತಾ ಇದ್ದೇವೆ. ಲಕ್ಷಾಂತರ ಜನ ಸೋದರ ಸೋದರಿಯರು ಈ ಶಿಕ್ಷಣವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಶಿವನ ಅವತರಣೆಯ ಕುರಿತಾಗಿಯೇ ಆಚರಿಸುವ ಶಿವರಾತ್ರಿಯ ಒಂದು ವಿಶೇಷ ಹಬ್ಬದ ನಿಮಿತ್ತವಾಗಿ ಬಹಳ ಸುಂದರವಾದಂತಹ ಶಿವನ ಕುರುಹಾಗಿರುವಂತಹ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಅನರ್ಭರಿತವಾಗಿ ನಡೀತಾ ಇರುವುದನ್ನು ತಾವೆಲ್ಲರೂ ಸಹ ದರ್ಶನ ಮಾಡಿ ಭಾಗ್ಯವನ್ನು ರೂಪಿಸಿಕೊಳ್ಳಿ. ಎಲ್ಲರಿಗೂ ಸಹ ದರ್ಶನ ಪಡೆದುಕೊಳ್ಳುವಂತಹ ಅವಕಾಶವಿದೆ. ಕಾರಣ ತಮ್ಮ ಸುತ್ತಮುತ್ತಲಿನವರಿಗೂ ಕೂಡ ತಿಳಿಸಿ ಎಂದು ಓಂ ಶಾಂತಿ ಬ್ರಹ್ಮಕುಮಾರಿ ಸುಲೋಚನಾಮ್ಮನವರು ತಿಳಿಸಿದರು.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮುರಹಾರಿ ನಗರದಲ್ಲಿದೆ, ಗಂಗಾವತಿಯಲ್ಲಿ. ಈಶ್ವರೀಯ ವಿಶ್ವವಿದ್ಯಾಲಯವು ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಾಗಿದ್ದು, ಈಶ್ವರನ ಅವತರಣೆಯನ್ನ ವಿಶ್ವದಲ್ಲಿ ಹರಡಲು ನೂರ ನಲವತ್ತು ದೇಶಗಳಲ್ಲಿ ಈಶ್ವರೀಯ ಶಿಕ್ಷಣ ಶಾಲೆಗಳನ್ನ ಸ್ವಯಂ ಶಿವ ಪರಮಾತ್ಮ, ಯಾರಿಗೆ ಈಶ್ವರ ಶಿವ ಪರಮಾತ್ಮ ದೇವರು ಅಂತ ಹೇಳ್ತಾ ಇದ್ದೀವಿ, ಅಂತಹ ಪರಮಾತ್ಮ ಜ್ಯೋತಿರ್ಬಿಂದು ಆಗಿರುವಂತಹ ಶಿವ ತಂದೆ ತನ್ನ ಶಿಕ್ಷಣ ಶಾಲೆಗಳನ್ನ ಸೂರ್ಯ ಮುಳುಗದ ಸಾಮ್ರಾಜ್ಯದ ಉಪಾಧಿಯಲ್ಲಿ ವಿಶ್ವದಲ್ಲಿ ವಿಶ್ವಪಿತನೇ ಸ್ಥಾಪಿಸಲ್ಪಟ್ಟು ಈ ಒಂದು ಶಿಕ್ಷಣ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗಬೇಕು, ಪರಮಾತ್ಮ ಯಾರು, ಪರಮಾತ್ಮನ ಹೆಸರೇನು, ಪರಮಾತ್ಮನ ಗುಣಗಳೇನು, ಕರ್ಮ ಸಿದ್ಧಾಂತವೇನು, ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ನಾವು ಹೆಚ್ಚು ಅಂದ್ರೆ ಎಷ್ಟು ಜನ್ಮಗಳನ್ನ ಪಡೆದುಕೊಂಡು ಪಾತ್ರ ಮಾಡ್ತೇವೆ, ಈ ನಾಟಕದ ರಹಸ್ಯವೇನು, ಕರ್ಮ ಸಿದ್ಧಾಂತವೇನು, ಮರಣದ ನಂತರ ಏನು, ಒತ್ತಡ ಮುಕ್ತ ಜೀವನವನ್ನ ನಡೆಸುವುದು ಹೇಗೆ ಮುಂತಾದ ಅನೇಕ ವಿಷಯಗಳನ್ನ ಈಶ್ವರನು ಶಿಕ್ಷಣದ ರೂಪದಲ್ಲಿ ಪ್ರತಿನಿತ್ಯ ತನ್ನ ಮಹಾವಾಕ್ಯಗಳ ಮೂಲಕ ಜನತೆಗೆ ತಿಳಿಸ್ಕೊಡ್ತಾ ಇದ್ದಾರೆ. ಲಕ್ಷಾಂತರ ಜನ ಸೋದರ ಸೋದರಿಯರು ಈ ಶಿಕ್ಷಣವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇವತ್ತು ಮಹಾಶಿವರಾತ್ರಿ.
ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಶಿವನ ಅವತರಣೆಯ ಕುರಿತಾಗಿಯೇ ಆಚರಿಸುವ ಶಿವರಾತ್ರಿಯ ಒಂದು ವಿಶೇಷ ಹಬ್ಬದ ನಿಮಿತ್ತವಾಗಿ ಈಶ್ವರೀಯ ವಿಶ್ವವಿದ್ಯಾಲಯವು ವಿಶೇಷವಾದಂತಹ ಅಭಿಷೇಕ ಶಿವಲಿಂಗ ಮತ್ತು ಹೋಲೋಗ್ರಾಮ್ ಶಿವಲಿಂಗಗಳ ಉದ್ಘಾಟನೆಯನ್ನ ಜೋಗದ ನಾರಾಯಣಪ್ಪ ಅವರು ಮತ್ತು ಲಿಂಗಪ್ಪಣ್ಣವರ ಕೈಲಿಂದ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ದುರ್ಗಮ್ಮ ದೇವಿಯ ಕಲ್ಯಾಣ ಮಂಟಪದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದು ಇವತ್ತು ಅರ್ಥಾತ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳನೇ ತಾರೀಕಿನವರೆಗೆ ಮಾತ್ರ ದರ್ಶನಕ್ಕೆ ಲಭ್ಯವಿರ್ತದೆ. ಬಹಳ ಸುಂದರವಾದಂತಹ ಶಿವನ ಕುರುಹಾಗಿರುವಂತಹ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಅನವರತವಾಗಿ ನಡೀತಾ ಇರುವಂಥದನ್ನ ತಾವೆಲ್ಲರೂ ಸಹ ದರ್ಶನ ಮಾಡಿ ಭಾಗ್ಯವನ್ನ ರೂಪಿಸ್ಕೊಳ್ಳಿ. ಎಲ್ಲರಿಗೂ ಸಹ ದರ್ಶನ ಮಾಡಿಕೊಳ್ಳುವಂತ ಅವಕಾಶ ಇದೆ. ಕಾರಣ ತಮ್ಮ ಸುತ್ತಮುತ್ತಲಿನವರಿಗೂ ಸಹ ಇದನ್ನ ತಿಳಿಸಿ. ಏಕೆಂದ್ರೆ ಶಿವರಾತ್ರಿ ಅಂದ್ರೆ ಶಿವನು ಈ ಸೃಷ್ಟಿಗೆ ಅವತರಣೆಯಾಗಿರುವಂತಹ ಸಂಕೇತ. ಮನುಷ್ಯರಿಗೆ ಯಾರಿಗೂ ನಾವು ರಾತ್ರಿ ಅಂತ ಹೇಳೋದಿಲ್ಲ, ಆದ್ರೆ ಶಿವನಿಗೆ ಮಾತ್ರ ರಾತ್ರಿ ಅಂತ ಹೇಳ್ತಾ ಇದೆ. ಅಂದ್ರೆ ಈ ಸೃಷ್ಟಿನಲ್ಲಿ ಪ್ರತಿಯೊಬ್ಬ ಮನುಷ್ಯ ಸುಖ ಕೊಡು, ಶಾಂತಿ ಕೊಡು, ಆಯುಷ್ ಕೊಡು, ಆರೋಗ್ಯ ಕೊಡು, ಐಶ್ವರ್ಯ ಕೊಡು ಅಂತ ಏನ್ ಕೇಳ್ತಾ ಇದ್ದಾರೆ, ಅದೆಲ್ಲದರಿಂದಲೂ ಸಂಪನ್ನವಾಗಿರುವಂತ, ಭರ್ಪೂರಾಗಿರುವಂತ, ಮಕ್ಕಳೆಲ್ಲರೂ ಬಯಸ್ತಾ ಇರ್ತಕ್ಕಂಥ ಸೃಷ್ಟಿಯ ಸ್ಥಾಪನೆಯನ್ನ ಈ ಸೃಷ್ಟಿನಲ್ಲಿ ಮಾಡ್ಲಿಕ್ಕಾಗಿನೇ ಪರಮಾತ್ಮ ಶಿವನ ಅವತರಣೆ ಆಗಿದೆ. ಮಕ್ಕಳ ಜೊತೆಗೆ ಪರಮಾತ್ಮ ಮಾತನಾಡಬೇಕು ಅಂದ್ರೆ ಶರೀರ ಬೇಕು. ಕಾರಣ ಪರಮಾತ್ಮ ಈ ಬ್ರಹ್ಮನ ಶರೀರವನ್ನ ಬಾಡಿಗೆ ತೆಗೆದುಕೊಂಡು ವಿಶೇಷವಾದಂತಹ ಕಾರ್ಯವನ್ನ ಈ ಸೃಷ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಶಿವನು ಬಂದಿರುವ ಸಂಕೇತಿಕವಾಗಿ ಶಿವರಾತ್ರಿ ಹಬ್ಬ ನಮ್ಮನ್ನ ಅಜ್ಞಾನದಿಂದ ದೂರ ಮಾಡಿರೋದು. ಯಾಕೆಂದ್ರೆ ನಾನು ದೇಹ ಅಂತ ತಿಳ್ಕೊಂಡಿದ್ದೆ, ನೀನು ಒಂದು ಆತ್ಮ ಅನ್ನುವಂತ ಸತ್ಯ ಪರಿಚಯವನ್ನ ಕೊಟ್ಟಿರೋದು. ಪರಮಾತ್ಮನ ಸತ್ಯ ಪರಿಚಯದೊಂದಿಗೆ ಅವನನ್ನ ನೆನಪು ಮಾಡುವಂಥ ವಿಶೇಷ ಪ್ರಾಪ್ತಿಯನ್ನ ಮಾಡಿಸ್ತಾ ಇರೋದು, ಅರ್ಥಾತ್ ರಾಜಯೋಗ ಅಂತ ಅದಕ್ಕೆ ಹೇಳಲಾಗತ್ತೆ. ಇದಕ್ಕೆ ಈ ಒಂದು ಅರ್ಥ ಸಹಿತವಾಗಿ ನೋಡಿ, ಶಿವರಾತ್ರಿಯ ದಿನ ಉಪವಾಸ ಮತ್ತು ಜಾಗರಣೆ ಮಾಡ್ತೀವಿ. ಉಪವಾಸ ಅಂದ್ರೆ ಆಹಾರ ಬಿಟ್ಟು ಮಾಡೋದು ಅಂತ ಅನ್ಕೊಂಡಿದೀವಿ, ಜಾಗರಣೆ ಅಂದ್ರೆ ನಿದ್ರೆ ಬಿಟ್ಟು ಮಾಡೋದು ಅನ್ಕೊಂಡಿದೀವಿ. ಹಾಗೆ ನೋಡಿದ್ರೆ ನೀವೆಲ್ಲ ವಿಚಾರ ಮಾಡಿ ನೋಡಿ, ಯಾಕೆಂದ್ರೆ ಉಪವಾಸವನ್ನ ಅನೇಕರು ಮಾಡ್ತಾ ಇದ್ದಾರೆ. ರೋಗಿಗಳು ಉಪವಾಸ ಮಾಡ್ತಿದಾರಲ್ವಾ? ಅನೇಕ ನೇಚರ್ ಕೇರ್ ಹಾಸ್ಪಿಟಲ್ಗಳಲ್ಲಿ ಸಹ ಉಪವಾಸ ಇಪ್ಪತ್ತೊಂದು ದಿನಗಳವರೆಗೂ ಮಾಡಿಸ್ತಾರೆ ಆರೋಗ್ಯ ದೃಷ್ಟಿಯಿಂದ. ಅಥವಾ ಆಹಾರ ಸಿಗದೆ ಉಪವಾಸ ಮಾಡೋರು ಇದ್ದಾರೆ. ಅವರಿಗೆಲ್ಲ ಭಗವಂತ ಸಿಕ್ಕಿದಾನ? ಸ್ಥೂಲವಾಗಿಯೇ ಆಹಾರ ಬಿಟ್ಟು ಉಪವಾಸ ಮಾಡೋದು ನಿಜವಾದ ಉಪವಾಸ ಅಂತಲ್ಲ. ಉಪ ಅಂದ್ರೆ ಶಬ್ದದ ಅರ್ಥನೇ ಹತ್ತಿರ, ವಾಸ ಅಂದ್ರೆ ಇರುವುದು. ಪರಮಾತ್ಮನ ಹತ್ತಿರ ಮನಸ್ಸು ಬುದ್ಧಿಯಿಂದ ಇರುವಂತ ಅನುಭವ ಮಾಡುವುದೇ ನಿಜವಾದ ಉಪವಾಸ. ಈ ಅರ್ಥ ಸಹಿತವಾಗಿ ನಾವು ಉಪವಾಸವನ್ನ ಮಾಡ್ಬೇಕಾಗಿದೆ ನೋಡಿ. ಹಾಗಾದ್ರೆ ಆಹಾರ ಬಿಟ್ಟು ಉಪವಾಸ ಮಾಡಬೇಡಿ ಅಂತ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಹೇಳ್ತಿದ್ದಾರೆ ಅಂತ ತಪ್ಪಾಗಿ ಭಾವಿಸ್ಬೇಡಿ. ಆಹಾರ ಬಿಟ್ಟು ಉಪವಾಸ ಮಾಡೋದು ನಮ್ಮ ಹಿರಿಯರು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅದೆಲ್ಲವೂ ಸಹ ಆರೋಗ್ಯ ದೃಷ್ಟಿಯಿಂದ. ಈ ಶರೀರನೂ ಒಂದು ಮಷಿನರಿ, ಇದಕ್ಕೆ ಯಾವಾಗ್ಲೂ ಹಾಕ್ತಾನೆ ಇದೀವಿ. ಇದಕ್ಕೂ ಒಂದ್ ಸ್ವಲ್ಪ ರೆಸ್ಟ್ ಬೇಕಲ್ವಾ? ಕಾರಣ ಸೋಮವಾರ ಅಂತನೋ, ಇನ್ನೊಂದು ಏಕಾದಶಿ ಅಂತನೋ, ಮತ್ತೊಂದಂತನೋ, ಶಿವರಾತ್ರಿ ಅಂತನೋ, ಆ ತರ ಆಹಾರ ಬಿಟ್ಟು ಉಪವಾಸ ಮಾಡೋದು ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಅದನ್ನು ಮಾಡೋಣ. ಆದ್ರೆ ಕಂಪಲ್ಸರಿ ಅದರಿಂದಲೇ ಪರಮಾತ್ಮ ಸಿಗ್ತಾನೆ ಅನ್ನುವಂಥದ್ದು ವಿಚಾರ ಇದ್ರೆ ಅದು ತಪ್ಪು. ಇನ್ನು ಜಾಗರಣೆ ಅಂತಂದ್ರೇನು? ಮನುಷ್ಯ ಇವತ್ತು ಸ್ಥೂಲವಾಗಿ ಜಾಗರಣೆಯನ್ನ ಮಾಡ್ತಿದ್ದಾರೆ. ಹೇಗ್ ಮಾಡ್ತಿದ್ದಾರೆ ಅಂತ ತಮ್ಗೆಲ್ಲ ಗೊತ್ತಿದೆ. ಆದ್ರೆ ಇದರ ಅರ್ಥ ಪರಮಾತ್ಮ ಶಿವ ತಂದೆ ಹೇಳ್ತಾ ಇದ್ದಾರೆ, ನೀವು ಒಂದು ಆತ್ಮ ಜ್ಯೋತಿಯಾಗಿದ್ದೀರಿ, ಪರಮಾತ್ಮನು ಒಂದು ಪರಂ ಜ್ಯೋತಿ ಇದ್ದಾರೆ. ನಿಮ್ಮನ್ನ ನೀವು ಆತ್ಮ ಸ್ಥಿತಿಯಲ್ಲಿ ಇಟ್ಕೊಂಡು ಪರಮಾತ್ಮ ಶಿವನನ್ನ ನೆನಪು ಮಾಡ್ಬೇಕಾದ್ರೆ ಯಾವುದೇ ರೀತಿಯ ದೇಹಾಭಿಮಾನ ಅಡ್ಡಿ ಆಗ್ಬಾರ್ದು, ಯಾವುದೇ ರೀತಿಯ ವಿಕಾರಿ ಗುಣಗಳು ನಿಮ್ಗೆ ಅಡ್ಡಿ ಆಗ್ಬಾರ್ದು.
ಆ ರೀತಿನಲ್ಲಿ ನಿಮ್ಮ ಮನಸ್ಸು ಬುದ್ಧಿಯನ್ನ ಏಕಾಗ್ರವಾಗಿ ಇಟ್ಕೊಳ್ಳುವುದೇ ನಿಜವಾದ ಜಾಗರಣೆಯ ಅರ್ಥ ಆಗಿದೆ. ಈ ರೀತಿ ಸತ್ಯವಾದಂತಹ ಶಿವರಾತ್ರಿಯನ್ನ ನಾವು ಪ್ರತಿನಿತ್ಯ ಪ್ರತಿ ಕ್ಷಣವೂ ಮಾಡಬೇಕಾಗಿದೆ ಹೊರತು ವರ್ಷಕ್ಕೊಂದಿನ ಉಪವಾಸ ಜಾಗರಣೆ ಮಾಡೋದು ಅಂತಲ್ಲ. ಹೀಗೆ ತಮ್ಮೆಲ್ಲರಿಗೂ ಸಹ ಈಶ್ವರೀಯ ವಿಶ್ವವಿದ್ಯಾಲಯದ ಪರವಾಗಿ ಮಹಾಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಹಾಗೂ ತಮಗೆಲ್ಲರಿಗೂ ಸಹ ಅಭಿಷೇಕ ಶಿವಲಿಂಗ ಮತ್ತು ಹೊಲೋಗ್ರಾಮ್ ಶಿವಲಿಂಗವನ್ನ ದರ್ಶನ ಮಾಡಲಿಕ್ಕೆ ವಿನಂತಿಸಿಕೊಳ್ತಾ ಇದ್ದೇನೆ. ಓಂ ಶಾಂತಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.